ಕೀರ್ತನೆ ಹದಿನೆಂಟು. ದಾವೀದನ ಜಯಗೀತೆ. ಪ್ರಭುವೇ, ನೀನೇ ನನ್ನ ಬಲವು, ನನಗಿದೆ ನಿನ್ನಲ್ಲೇ ಒಲವು. ಪ್ರಭುವೇ ನನ್ನ ಕಲ್ಲುಕೋಟೆ, ನನ್ನ ವಿಮೋಚಕ. ಆತನೇ ನನ್ನ ದೇವ, ನನ್ನಾಶ್ರಯದುರ್ಗ. ಆತನೆನಗೆ ಗುರಾಣಿ, ಗಿರಿ, ರಕ್ಷಣಾಶೃಂಗ. ಪ್ರಭು ಸ್ತುತ್ಯಾರ್ಹನು, ಶತ್ರುಗಳಿಂದ ಕಾಪಾಡುವನು. ನಾನವನ ನಾನವಗೆ ಮೊರೆಯಿಡಲು ನನಗೆ ಸುತ್ತಿಕೊಂಡವು ಮೃತ್ಯುಪಾಶಗಳು. ನಡುಕ ಹುಟ್ಟಿಸಿದವು ವಿನಾಶಪ್ರವಾಹಗಳು, ಆವರಿಸಿಕೊಂಡವು ಪಾತಾಳಪಾಶಗಳು. ನನ್ನ ಕಣ್ಮುಂದಿದ್ದವು ಮರಣಕರ ಉರುಲುಗಳು. ಇಂಥ ದುಸ್ಥಿತಿಯಲ್ಲಿ ನಾ ಮೊರೆಯಿಟ್ಟು ಪ್ರಭುವಿಗೆ, ಪ್ರಾರ್ಥನೆ ಮಾಡಿದೆ ಆ ನನ್ನ ದೇವನಲ್ಲಿ. ನನ್ನ ಪ್ರಾರ್ಥನೆ ಬಿದ್ದಿತು ಆತನ ಕಿವಿಯಲ್ಲಿ. ಆಗ ಕಂಪಿಸಿತು ಭೂಮಿ ಗಡಗಡನೆ, ಕದಲಿದವು ಬೆಟ್ಟದ ಬುಡಗಳು ಮಿಲಮಿಲನೆ. ಏಕೆನೆ ಸಿಟ್ಟೇರಿತು ಆತನಿಗೆ, ಹೊರಬಂದಿತು ಹೊಗೆ ಆತನ ಮೂಗಿನಿಂದ. ಹೊರಟಿತು ಅಗ್ನಿಜ್ವಾಲೆ ಆತನ ಬಾಯಿಯಿಂದ, ಕಾದು ಕೆಂಡವಾಗಿಸಿತದು ಎದುರಿಗೆ ಸಿಕ್ಕಿದ್ದನ್ನೆಲ್ಲ. ಆಕಾಶವನ್ನೇ ಬಾಗಿಸಿ ಆತನೆಳೆದಿದು ಬರಲು, ಸೇರಿತು ಆತನ ಕಾಲಡಿ ಕಾರ್ಮುಗಿಲು. ಬಂದಿಳಿದನು ಕೆರೂಬಿ ವಾಹನಾರೂಢನಾಗಿ, ಇಳಿದು ಬಂದನು ವಾಯುರೆಕ್ಕೆಗಳ ವೇಗದಲ್ಲಿ. ಕತ್ತಲನ್ನು ಕವಿಸಿಕೊಂಡನು ಸುತ್ತಲೂ ಚಿತ್ರಾಂಬರದೊಳು, ಮರೆಯಾದನು ಮರೆಯಾದನು ಜಲಮಯ ನೀಲಮೇಘಗಳ ಮಧ್ಯದೊಳು. ಹೊಳೆಯಿತು ಮಿಂಚು ಆತನ ತೇಜದ ಸನ್ನಿಧಿಯಿಂದ, ಸುರಿಯಿತು ಕಲ್ಮಳೆ ಉರಿಗೆಂಡ ಕಾರ್ಮೋಡಗಳಿಂದ. ಗುಡುಗಿದನು ಸರ್ವೇಶ್ವರ ಗಗನಮಂಡಲದಿಂದ, ಮೊಳಗಿತು ವಾಣಿ ಆ ಪರಾತ್ಪರನ ವದನದಿಂದ, ಸುರಿಯುತ್ತಿದೋ ಕಲ್ಮಳೆ ಉರಿಗೆಂಡ ಮೇಲಿಂದ. ಚದುರಿಸಿದನು ಶತ್ರುಗಳನ್ನು ಬಾಣಗಳನ್ನೆಸೆದು, ತಳಮಳಗೊಳಿಸಿದವರನ್ನು ಸಿಡಿಲನ್ನು ಹೊಡೆದು. ಪ್ರಭು, ನಿನ್ನ ಗದರಿಕೆಯಿಂದ, ನಿನ್ನ ಶ್ವಾಸಭಾರದಿಂದ ಕಾಣಿಸಿಕೊಂಡಿತು ಇಂಗಿಹೋದ ಸಮುದ್ರದ ತಳ. ತೋರಿಬಂದವು ಬಂದಿತು ಭೂಲೋಕದ ಅಸ್ತಿಭಾರ. ಮೇಲಣ ಲೋಕದಿಂದ ಹಿಡಿದುಕೊಂಡನು ಕೈಚಾಚಿ, ಸೆಳೆದುಕೊಂಡ ಆ ಜಲರಾಶಿಗಳಿಂದೆನ್ನನ್ನು ಕೈ ನೀಡಿ, ಬಿಡಿಸಿ ರಕ್ಷಿಸಿದನೆನ್ನ ಶತ್ರುಗಳಿಂದ, ನನಗಿಂತ ಪುಷ್ಟ ಬಲಿಷ್ಠ ಹಗೆಗಳಿಂದ. ನನ್ನ ಮೇಲೆರಗಿದ್ದರು ಹಗೆಗಳು ದುರಂತಕಾಲದಲ್ಲಿ.
ನನಗುದ್ಧಾರಕನಾದ ಪ್ರಭು ಆ ವಿಪತ್ಕಾಲದಲ್ಲಿ ಬಿಕ್ಕಟ್ಟಿನಿಂದ ಬಿಡಿಸಿ ತಂದನು ಬಯಲಿಗೆ. ಅಕ್ಕರೆಯಿಂದ ಮೆಚ್ಚಿ ರಕ್ಷಕನಾದ ನನಗೆ ನನಗೊಳಿತು ಮಾಡಿದನಾತ ಸನ್ನಡತೆಗೆ ತಕ್ಕಂತೆ. ಪ್ರತಿಫಲವನ್ನಿತ್ತನು ನನ್ನ ಹಸ್ತಶುದ್ಧತೆಗೆ ತಕ್ಕ ಹಾಗೆ. ದೇವರನ್ನು ತೊರೆದು ದುರುಳನಾಗದೆ ನಾನನುಸರಿಸಿದೆ ಪ್ರಭುವಿನ ಮಾರ್ಗವನ್ನೇ. ಆತನ ವಿಧಿನಿಯಮಗಳನ್ನು ಅಲಕ್ಷ್ಯ ಮಾಡದೆ ಆತನಾಜ್ಞೆಗಳನ್ನಿಟ್ಟೆ ಸದಾ ನನ್ನ ಕಣ್ಗಳ ಮುಂದೆ. ಪಾಪದಲ್ಲಿ ಬೀಳದೆ ನಡೆದೆ ಎಚ್ಚರಿಕೆಯಾಗಿ, ಆತನ ದೃಷ್ಟಿಯಲ್ಲಿದ್ದೆ ನಿರ್ದೋಷಿಯಾಗಿ. ನಾ ನೀತಿವಂತ ನಿರಪರಾಧಿ ಎಂದರಿತು ನನಗಿತ್ತನಾ ಪ್ರಭು ತಕ್ಕ ಪ್ರತಿಫಲವನ್ನು. ಕರುಣೆಯುಳ್ಳವನಿಗಾತ ಕರುಣಾಮಯಿ, ದೋಷರಹಿತನಿಗಾತ ನಿರ್ದೋಷಿ, ಶುದ್ಧನಿಗಾತ ಪರಿಶುದ್ಧನು, ಮೂರ್ಖನಿಗಾತ ಮಹಾವಕ್ರನು. ದೀನದಲಿತರನ್ನು ಉದ್ಧರಿಸುವವನು ನೀನು, ತಗ್ಗಿಸಿಬಿಡುವಿಯಲ್ಲವೇ ಪ್ರಭು ಸೊಕ್ಕಿನ ಲೋಚಕರನ್ನು. ಹೊತ್ತಿಸುವೆ ಪ್ರಭು ನೀನೆನ್ನ ಬಾಳಿನ ದೀಪವನ್ನು, ಕತ್ತಲನ್ನು ನೀಗಿಸಿ ಜ್ಯೋತಿ ಬೆಳಗುವನಾ ದೇವನು. ನಿನ್ನ ಶಕ್ತಿಯಿದ್ದಲ್ಲಿ ನಾ ದಂಡಿನ ಮೇಲೆ ಬೀಳಬಲ್ಲೆ, ದೇವರನವಿದ್ದಲ್ಲಿ ನಾ ಕೋಟೆ ಕೊತ್ತಲನ್ನೇ ಹಾರಬಲ್ಲೆ. ದೇವರ ಮಾರ್ಗ ದೋಷರಹಿತ, ಸರ್ವೇಶ್ವರನ ವಚನ ಪರಮ ಪುನೀತ. ಆಶ್ರಿತರೆಲ್ಲರಿಗಾತ ರಕ್ಷಣಾ ಕವಚ. ಪ್ರಭುವಲ್ಲ ಪ್ರಭುವಲ್ಲದೆ ಇನ್ನಾವ ದೇವರುಂಟು? ನಮ್ಮ ದೇವನಲ್ಲದೆ ಉದ್ಧಾರಕನೆಲ್ಲುಂಟು? ನಡುಕಟ್ಟಾಗಿ ನನಗೆ ಬಿಗಿದಿದ್ದಾನೆ ಶೌರ್ಯ, ಆತನಿಂದಲೇ ಸರಾಗ ನನ್ನ ಮಾರ್ಗ. ನನಗಿತ್ತನಾತ ಹುಲ್ಲೆಯಂಥ ಮೊಣಗಾಲು, ಎನ್ನ ಬಿಗಿ ನಿಲ್ಲಿಸಿದ ಮಲೆಗಳ ಮೇಲೂ. ಯುದ್ಧವಿದ್ಯೆಯ ಕಲಿತೆ ಆತನಿಂದಲೇ, ಎಂದೇ ನಾ ಕಂಚಿನ ಬಿಲ್ಲನ್ನು ಬಗ್ಗಿಸಬಲ್ಲೆ. ನನ್ನ ಪರ ನೀನೇ ಗುರಾಣಿ ಹಿಡಿದು ರಕ್ಷಿಸಿದೆ, ನಿನ್ನ ಬಲಗೈ ನನಗೆ ಆಧಾರವಾಗಿದೆ. ನಿನ್ನ ಕೃಪಾವರ ತಂದಿತು ನನಗೆ ದೊಡ್ಡಸ್ತಿಕೆ, ನೀನಿತ್ತ ನನ್ನ ಪಾದಗಳಿಗೆ ವಿಶಾಲ ಸ್ಥಳ. ನನ್ನ ಹೆಜ್ಜೆಗಳು ಕದಲವು ಈ ನಿಮಿತ್ತ, ಹಿಡಿದುಕೊಳ್ಳುವೆನು ಶತ್ರುಗಳನ್ನು ಬೆನ್ನಟ್ಟಿ. ಅವರನ್ನು ನಿರ್ಮೂಲ ಮಾಡದೆ ಬರೆನು ಹಿಂತಿರುಗಿ. ಅವರನ್ನು ಮತ್ತೆ ಏಳದಂತೆ ಹೊಡೆದು ಹೊಡೆದೆ, ಅವರು ಕಾಲಿಗೆ ಬೀಳುವಂತೆ ಮಾಡಿದೆ. ನನ್ನಗೆತ್ತಿ ನೀ ಕದನಕ ಕದನಕ್ಕಾಗುವ ಶೌರ್ಯವೆಂಬ ನಡುಕಟ್ಟು. ತಗ್ಗಿಸಿದೆ ಎದುರಾಳಿಗಳನ್ನು ನನಗಧೀನ ಮಾಡಿಬಿಟ್ಟು. ಆ ಶತ್ರುಗಳೊಡೆದರು ನನಗೆ ಬೆಂಗೊಟ್ಟು. ಆ ಹಗೆಗಳನ್ನು ನಿರ್ಮೂಲ ಮಾಡಿದೆ ನಾ ಗುರಿಯಿಟ್ಟು. ಎಲ್ಲಿ ಯಾಚಿಸಿದರೂ ಅವರಿಗಿರಲಿಲ್ಲ ರಕ್ಷಕ. ಸರ್ವೇಶ್ವರನಿಗೆ ಮೊರೆಯಿಟ್ಟರೂ ದೊರಕಲಿಲ್ಲ ಉತ್ತರ. ಪುಡಿ ಪುಡಿ ಮಾಡಿದೆ ನಾನವರನ್ನು ಗಾಳಿಗೆ ತೂರುವ ಧೂಳಿನಂತೆ. ಎತ್ತೆಸೆದು ಬಿಟ್ಟೆ ನಾನವರನ್ನು ಮೋರಿಯ ಕೆಸರಿನಂತೆ. ಜನರ ಒಳಕಲಹದಿಂದೆನ್ನ ನೀ ತಪ್ಪಿಸಿದೆ. ನನ್ನ ನನ್ನನ್ನುಳಿಸಿ ಜನಾಂಗಗಳಿಗೆ ಜಾನಪದನಾಗಿಸಿದೆ. ನಾನರಿಯದ ಜನರನ್ನು ನನಗಧೀನರನ್ನಾಗಿಸಿದೆ. ದೇಶಾಂತರವಾದರು ಮುದುರಿಕೊಂಡರು ನನ್ನ ಮುಂದೆ. ವಿಧೇಯರಾದರೆನಗೆ ನನ್ನ ಸುದ್ದಿ ಕೇಳಿದ ಮಾತ್ರಕ್ಕೆ. ಎದೆಗುಂದಿದವರಾದರು ಆ ವಿದೇಶಿಯರು. ನಮ್ಮ ತಮ್ಮ ಕೋಟೆಯಿಂದ ನಡುಗುತ್ತಾ ಹೊರಬಂದರು. ಸರ್ವೇಶ್ವರನು ಚೈತನ್ಯ ಸ್ವರೂಪನು. ನನ್ನುದ್ಧಾರಕನಾದವನಿಗೆ ಸ್ತುತಿ ಸ್ತೋತ್ರವು. ನನ್ನ ರಕ್ಷಿಸುವ ದೇವರಿಗೆ ಜಯಕಾರವು. ನನ್ನ ಶತ್ರುಗಳಿಗೆ ವಿಧಿಸುವನಾ ದೇವ ಪ್ರತಿದಂಡನೆ. ಜನಾಂಗಗಳನ್ನು ಅಧೀನಪಡಿಸುವನಾತ ನನಗೆ. ಶತ್ರುಗಳಿಂದ ನೀ ನನಗೆ ಮುಕ್ತಗೊಳಿಸ ಗೊಳಿಸಿದೆ. ಎದುರಾಳಿಗಳಿಗೆ ತಪ್ಪಿಸಿ ನನ್ನನ್ನು ನನ್ನನ್ನು ತಿರುಗಿಸಿದೆ. ಹಿಂಸಾತ್ಮಕರಿಂದ ನೀ ಎನ್ನ ಸಂರಕ್ಷಿಸಿದೆ ಎಂತಲೇ ಅನ್ಯಜನಾಂಗಗಳ ಮಧ್ಯೆ ನಿನ್ನ ಸ್ತುತಿಪೆನು. ನಿನ್ನ ನಾಮವನ್ನು ಸರ್ವೇಶ್ವರ ಸಂಕೀರ್ತಿಪೆನು. ತಾನೇ ನೇಮಿಸಿದ ಅರಸನಿಗೆ ಆತನೀವನು ವಿಶೇಷ ರಕ್ಷಣೆ. ಅನುಗ್ರಹಿಸುವನಾತ ಅನಂತಾನಂತ ಕೃಪೆ. ತಾನಭಿಷೇಕಿಸಿದ ದಾವೀದನಿಗೆ ಆತನ ಸಂತತಿಗೆ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.